ದಾವಣಗೆರೆಯ ಬಾಪೂಜಿ ಇಂಜಿನಿಯರಿಂಗ್ ಮತ್ತು ತಾಂತ್ರಿಕ ಮಹಾವಿದ್ಯಾಲಯಕ್ಕೆ 2024-25ನೇ ಸಾಲಿನ ಶೈಕ್ಷಣಿಕ ಸಾಲಿನಿಂದ ಸ್ವಾಯತ್ತ ಸಂಸ್ಥೆಯಾಗಿ ಕಾರ್ಯನಿರ್ವಹಿಸಲು ವಿಶ್ವವಿದ್ಯಾಲಯ ಧನ ಸಹಾಯ ಆಯೋಗದ ಅನುಮತಿ ದೊರೆತಿದೆ ಎಂದು ಪ್ರಾಚಾರ್ಯ ಡಾಕ್ಟರ್ ಎಚ್.ಬಿ. ಅರವಿಂದ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಈ ವಿಷಯ ತಿಳಿಸಿದ ಅವರು, ಕಳೆದ 26 ವರ್ಷಗಳಿಂದ ಬೆಳಗಾವಿಯ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯ ಸಂಯೋಜಿತ ಕಾಲೇಜಿಗಾಗಿ ಕಾರ್ಯನಿರ್ವಹಿಸುತ್ತಿತ್ತು. ಸ್ವಾಯತ್ತ ಸಂಸ್ಥೆಯಾಗಿ ಕಾರ್ಯನಿರ್ವಹಿಸಲು 2023ರ ಮಾರ್ಚ್ 3ರಂದು ಯುಜಿಸಿಗೆ ಮನವಿ ಸಲ್ಲಿಸಲಾಗಿತ್ತು. 2024ರ ಜನವರಿ 20ರಂದು ಯುಜಿಸಿ ಸಂಸ್ಥೆ ಕಾಲೇಜಿಗೆ ಭೇಟಿ ನೀಡಿ ಎಲ್ಲ ರೀತಿಯಲ್ಲಿ ಪರಿಶೀಲಿಸಿ 10 ವರ್ಷಗಳವರೆಗೆ ಸ್ವಾಯತ್ತ ಸಂಸ್ಥೆಯಾಗಿ ಕಾರ್ಯನಿರ್ವಹಿಸಲು ಅನುಮೋದನೆ ಕೊಟ್ಟಿದೆ ಎಂದು ಇದೇ ಸಂದರ್ಭದಲ್ಲಿ ತಿಳಿಸಿದರು.
ಅಂದರೆ ಟೈರ್ 2 ಇನ್ಸ್ಟಿಟ್ಯೂಟಿಂದ ನಾವು ಟೈರ್ 1 ಇನ್ಸ್ಟಿಟ್ಯೂಟ್ ಆಗಿದ್ದೀವಿ. ಈಗ ಪ್ರತಿಷ್ಠ ಕಾಲೇಜ್ BMS, RV college ಆ ಲೆವೆಲ್ಗೆ ನಮ್ಮ ಕಾಲೇಜಿಗೆ UGCಯಿಂದ ಒಪ್ಪಿಗೆ ಬಂದಿದೆ. ಅದು ಕಾಪಿ ನಿಮಗೆ ಕೊಟ್ಟಿದ್ದೀವಿ ನಮಸ್ಕಾರ. ಅದು VTU ಮತ್ತು ಗೌರ್ಮೆಂಟಿಂದ, ಸ್ಟೇಟ್ ಗೌರ್ಮೆಂಟ್ ಆರ್ಡ್ರ್ ಬಂದಿರೋದು ಮತ್ತು UGCಯಿಂದ ಆರ್ಡ್ರ್ ಬಂದಿರೋದು ಕಾಪಿನ ಕೊಟ್ಟಿದ್ದೀವಿ. ಈ ವರ್ಷ ಪ್ರಥಮ ವರ್ಷದಲ್ಲಿ ನಮ್ಮದು ಅಟಾನಮಸ್ ಇನ್ಸ್ಟಿಟ್ಯೂಟ್ ಆಗಿ ನೇಮಕ ಪಟ್ಟಿದೆ ಗೌರ್ಮೆಂಟಿಂದ. ಮತ್ತು ಡಿಗ್ರಿ ಕೊಡೋದು ಮಾತ್ರ VTU. ಈ ಅಟಾನಮಸ್ ಇಂದ ಏನು ಉಪಯೋಗ ಅಂದರೆ, ನಮ್ಮಲ್ಲಿ ಈ ಸಿಲೆಬಸ್ ಇದಿರ್ತೈತೆ, ಪರ್ಮಿಷನ್ ನಮಗಿರ್ತೈತೆ. ಪ್ಲಸ್ ಎಕ್ಸಾಮ್ಸು ನಾವೇ ಕಂಡಕ್ಟ್ ಮಾಡ್ತೀವಿ, ಇದರಿಂದ ರಿಸಲ್ಟ್ಸ್ ನಾವೇ ಬೇಗ ಕೊಡ್ತೀವಿ, ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ನಾವೇ ಮಾಡ್ತೀವಿ. ಬಟ್ ಇದನ್ನೆಲ್ಲ VTUನವರು ಪ್ರೌಡ್ ಮಾಡ್ತಾರೆ, ಬಂದು ನಮ್ಗೆ ಚೆಕ್ ಮಾಡ್ತಿರ್ತಾರೆ regular. We are bound with the university rules and regulations. ಇದು ಒಂದು ಅಟಾನಮಸ್ಗೆ ಅಡ್ವಾಂಟೇಜ್.
ಸ್ವಾಯತ್ತ ಆಗಿರೋದ್ರಿಂದ ಎಲ್ಲ ಬಟ್ ಇದು.
ಹೌದು, ಒಂದು ಕಾಪಿನ VTU ಕಳಿಸ್ತೀವಿ, ಅವರು ಅದನ್ನ ಬಂದು ಚೆಕ್ ಮಾಡಿ ಆಮೇಲೆ ನಾವು ರಿಸಲ್ಟ್ಸ್ನ ಅನೌನ್ಸ್ ಮಾಡ್ತೀವಿ.